ತಿರುಪತಿ ವೆಂಕಟರಮಣ ಸ್ವಾಮಿ ಗೋವಿಂದ
ಗೋವಿಂದ. ಸೊ ಮೆಟ್ಲು ಹತ್ಕೊಂಬಂದ್ರಿ, ರೀಸನ್?
2388 ಮೆಟ್ಟಿಲುಗಳು.
ಜೈ ವೆಂಕಟೇಶ್ವರ.
ಸೂತ್ರಧಾರಿ ಸಿನಿಮಾ ಮೇ 9ನೇ ತಾರೀಕು ರಿಲೀಸ್ ಆಗ್ತಿದೆ. ಸಿನಿಮಾಗೆ ಒಳ್ಳೇದಾಗಲಿ, ಸಿನಿಮಾ ಚೆನ್ನಾಗಾಗಲಿ ಅಂತ ನಾವು ನಮ್ಮ ಚಿತ್ರತಂಡ, ಸೂತ್ರಧಾರಿ ಸಿನಿಮಾ ತಂಡ, ತಿರುಪತಿಯ ಶ್ರೀವಾರಿ ಮೆಟ್ಟಿಲು ಹತ್ಕೊಂಡು, 2388 ಮೆಟ್ಟಿಲುಗಳನ್ನ ಹತ್ಕೊಂಡು ಸ್ವಾಮಿ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ಸ್ವಾಮಿ ನಮಗೆ ಒಳ್ಳೇದು ಮಾಡ್ತಾನೆ ಅಂತ ನಂಬಿದ್ದೀವಿ. ಸ್ವಾಮಿನೂ ಒಳ್ಳೇದು ಮಾಡ್ತಾನೆ, ಜೊತೆಗೆ ನೀವು ನಮ್ಮ ಕರ್ನಾಟಕ ಜನತೆ ಕೂಡ ನಮಗೆ ಕೈ ಹಿಡಿತೀರಾ ಅಂತ ನಂಬಿದ್ದೀವಿ. ಸೂತ್ರಧಾರಿ ಮೇ 9ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. Thank you.
ಎಲ್ಲ ಸೂತ್ರಧಾರಿ ತಂಡದಿಂದ ಧನ್ಯವಾದಗಳು. ಎಲ್ಲ ಸಪೋರ್ಟ್ ಮಾಡಿ.
Thank you. ನಮಸ್ತೆ.
ಹಿಂಗೆ ರಿಲೀಸ್ ಆಗಿರೋ ಹಾಡು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಇನ್ನೂ ಹೆಚ್ಚು ನೋಡಿ ನಮಗೆ ಸಹಕರಿಸಿ.
ನಮಸ್ಕಾರ.